ನಮ್ಮ ಹುಡುಗರು ಪರವಾಗಿ ತನಕ ಕೇಳಿದ್ನಿ ಅಂದ್ರೆ ಯಾವ ಸಂಬಂಧಗಳನ್ನು ನೋಡಂಗಿಲ್ಲ ನೀನು ಮಾತು ಕೊಟ್ಟಿ ಅಲ್ಲ ತಂಗಿ ನಮ್ಮ ಅಸಹ್ಯ ಮಾಡಿಲ್ಲ ಸೇ ಮೇಲೆ ಅಂತ ನೀವು ಗಂಡು ಪರವಾಗಿ ಮಾತಾಡಿದ್ರೆ ನಿನಗೆ ಅಸಹ್ಯ ಮಾಡಲ್ಲ ನಾನು ಹೇಳ್ತೀನಿ ಫಸ್ಟ್ ಫಸ್ಟಿಗೆ ಬಂದಂದು ನನ್ನ ಫ್ರೆಂಡ್ಸ್ ಅಂತ ಹೇಳಿದೆ ನಾನು ಹಂಗೆ ಫ್ರೆಂಡ್ಸ್ ಗೆ ಸಂಬಂಧ ಇಲ್ಲ ಪ್ರೀತಿ ಒಳಗೆ ಮೋಸ ನೀವು ಮಾಡ್ತೀರಾ ನಾವು ಮಾಡ್ತೀವಿ ಮಾತಾಡಂದ್ರು ಅಣ್ಣ ಹಿಂಗ್ಯಾಕೆ ಹೇಳಿ ನೀವೇ ಮಾಡ್ತೀರಿ ನಾವೇನು ಮಾಡ್ತೀವಿ ಈಗ ನಾನು ನಿನ್ನ ಪರವಾಗಿ ನಿಂತ್ರೆ ನಾನು ನಮ್ಮ ಹುಡುಗರಿಗೆ ಅನ್ಯಾಯ ಮಾಡಿದೆ ಹೆಂಗಿದ್ದೆ ಅವ್ನ ಇಲ್ವ ಅಣ್ಣ ನಾ ಯಾವತ್ತಿದ್ರು ನೀ ನನಗ್ ತಂಗಿರ್ಬಹುದು ಆದ್ರೆ ಪ್ರೀತಿ ವಿಷಯ ಮೋಸ ವಿಷಯ ಅಂತ ಬಂದ ನಾ ಯಾವತ್ತು ನಮ್ಮ ಹುಡುಗರು ಪರವಾಗಿ ನಿಂತಿರ್ತೀನಿ ವೈಮಿ ಅಂತ ಬಂದ್ರೆ ಇನ್ನೊಂತರ ಮಗನ ನೀವ್ ಅನುಭವ ಆಧಾರ್ ಕಾರ್ಡ್ ಪ್ರೀಯ ಊರಿಗೆ ಹಾಕಿ ಅಂತ ನಮಗೂ ಬಾಳ ಚಲಾಯ್ ಈಗ

ಇತ್ತಿತ್ತೊಳಗ ವಯಸ್ಸಿಗೆ ಬಂದಂತ ಹುಡುಗಿಯಾರ ಮದ್ವಿ ಮಾಡ್ಕೊಳಕ್ ಎಂತ ಹುಡುಗ್ರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳಾತಾರ ಅಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು ಶ್ರೀಮಂತ ಇರ್ಬೇಕು ಇಪ್ಪತ್ತೈದು ಎಕರೆ ಹೊಲ ಇರಬೇಕು ಮಾರುತಿ ಕಾರ್ ಇರ್ಬೇಕು ಬಿಲ್ಡಿಂಗ್ ಬಿಲ್ಡಿಂಗ್ ಇರಬೇಕು ಗಂಡನ ಮನೆ ಹೊರಸಿದ್ರಿ ಅದ್ರಿಗೆ ಅತ್ತಿ ಮಾವನ ಫೋಟೋ ಊಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಸೆಲೆಕ್ಟ್ ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ನಿಮ್ಮ ಜೀವನ ಚಂದ ಇರ್ತೈತಿ ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರಿ ಇನ್ನೊಬ್ಬ ಮಗ ಸಿಗುದಿಲ್ಲ ಹಂಗೆ ನಮ್ ಇಂತ ಹತ್ತು ಹುಡುಗಿಯರು ಹೋದ್ರೇನಾಯ್ತ ಹಣ್ಣನೇ ಹುಡುಗಿ ತರೋ ಶಕ್ತಿ ದೇವ್ರನ್ನು ಕೊಡ್ತಾನೆ ಬರ್ಲಿ ದೂರಂಗ ಚಂದಿರಬೇಕು ಬೆಳ್ಳಂಗ ಇರ್ಬೇಕು